ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಭಾಷಾ ಕಲಿಕೆ ಸ್ವಭಾವಿಕವೇ ಅಥವಾ ಕಲಿಸುವಂಥದ್ದೇ ಎಂಬ ಪ್ರಶ್ನೆಗಳು ಎದುರಾಗ್ತಾ ಇದ್ದಾವೆ. ಭಾಷೆಯನ್ನು ನಾವು ಕಲಿಬೇಕೇ ಅಥವಾ ಕಲಿಸಲೇಬೇಕೇ ಅಥವಾ ಸ್ವಾಭಾವಿಕವಾಗಿ ಬರುತ್ತದೆಯೇ ಅನ್ನೋದು ಹಲವರ ವಾದಗಳಾಗಿರುತ್ತದೆ. ಅಥವಾ ಕಲಿಸಲೇಬೇಕಂದ್ರೆ ಯಾಕೆ ಅದನ್ನು ಕಲಿಸಬೇಕು ಅನ್ನೋದು ಕೂಡ ಒಂದು ವಾದವಿರುತ್ತದೆ. ಹಾಗಾಗಿ ನೋಡೋಣ, ಭಾಷಾ ಕಲಿಕೆ ಸ್ವಾಭಾವಿಕ ಅನ್ನೋದಕ್ಕೆ ಕೆಲವೊಂದು ಅಂಶಗಳನ್ನು ನಾವು ತಿಳಿದುಕೊಳ್ಳೋಣ. ಭಾಷಾ ಕಲಿಕೆ ಸ್ವಾಭಾವಿಕ. ಭಾಷಾ ಕಲಿಕೆ ಎಂದರೆ ಭಾಷಾ ಕೌಶಲವನ್ನು ರೂಢಿಗತಗೊಳಿಸುವಂಥದ್ದು ಎಂಬ ಅಭಿಪ್ರಾಯ ಸರಿ. ಆದರೆ ಭಾಷೆಯು ಕಲಿಯುವಂಥದ್ದೇ ಎಂಬ ಪ್ರಶ್ನೆ ಹುಟ್ಟುತ್ತದೆ. ಅದನ್ನು ಕಲೀಲೇಬೇಕೆಂಬ ಪ್ರಶ್ನೆ ನಮಗೆ ಹುಟ್ಟುತ್ತದೆ. ಯಾಕೆಂದರೆ ವ್ಯಾವಹಾರಿಕವಾಗಿ ರೂಢಿಗತವಾಗಿ ಬರುವಂಥ ಭಾಷೆಯನ್ನು ಕಲಿಯುವ ಕಲಿಸುವ ಅಗತ್ಯವೇನಿದೆ ಅಲ್ವಾ? ಅದು ವ್ಯಾವಹಾರಿಕವಾಗಿ ಬರುತ್ತದೆ. ಆ ಭಾಷೆಯನ್ನು ಕಲಿಸುವ ಅಥವಾ ಕಲಿಯುವ ಅಗತ್ಯವೇನಿದೆ? ಹಲವಾರು ವಾದ ಇರುತ್ತದೆ ಅದಕ್ಕೆ. ಆಯಾ ಭಾಷಾ ಪರಿಸರದಲ್ಲಿರುವ ವ್ಯಕ್ತಿಗಳು ಪರಸ್ಪರ ವ್ಯವಹರಿಸುವ ಮೂಲಕ ನೀವು ಹೇಳುವ ಸಂಜ್ಞೆ, ಸಂಕೇತ, ಧ್ವನಿ ಸಂಕೇತಗಳನ್ನು ಉರುಳಿಸಿಕೊಂಡು ಮಾತನಾಡಬಲ್ಲರು. ಹೌದು, ಖಂಡಿತವಾಗಿ ಈ ಥರ ಮಾತನಾಡ್ತಾರೆ ಎಂದು ಹೇಳಬಹುದು. ವ್ಯಾಪಾರಿಗಳು, ಹೋಟೆಲ್ ಮಾಣಿ, ಕಾರ್ಮಿಕರು ತಮ್ಮ ಭಾಷೆಯಲ್ಲಿ ಚೆನ್ನಾಗಿ ವಿವರಿಸಬಲ್ಲರು. ಅಷ್ಟೇ ಅಲ್ಲ, ಬೇರೆ ಬೇರೆ ಭಾಷೆಗಳನ್ನು ಕೂಡ ತುಂಬ ಚೆನ್ನಾಗಿ ವಿವರಿಸುವ ಚತುರತೆ ಪಡೆದಿರುತ್ತಾರೆ. ಕೇವಲ ಮಾತೃಭಾಷೆ ಅಥವಾ ನಮ್ಮ ಭಾಷೆ ಅಷ್ಟೇ ಅಲ್ಲ, ಬೇರೆ ಬೇರೆ ಭಾಷೆಗಳನ್ನು ಸಹ ಅವರು ಕಲಿತಿರ್ತಾರೆ. ಹಾಗಾಗಿ ಅದನ್ನು ಕಲಿಸುವ ಅಗತ್ಯ ಅಥವಾ ಕಲಿಯುವ ಅಗತ್ಯ ಏನಿದೆ, ವ್ಯವಹಾರಿಕವಾಗಿ ಅದು ಬರುತ್ತದೆಯಲ್ಲ ಅನ್ನೋದು ವಾದ ಇರುತ್ತದೆ. ಆದರೆ ಇನ್ನೂ ಸ್ವಲ್ಪ ಮುಂದುವರೆದು ನೋಡಿದರೆ ಮಾತೃಭಾಷೆಯನ್ನು ನಮಗೆ ಯಾರು ಕಲಿ ಕಲಿಸಿದ್ದಾರೆ? ಅದು ಸಾಮಾನ್ಯವಾಗಿ ತಾಯಿ ಅಥವಾ ಕುಟುಂಬದ ಸದಸ್ಯರು. ಸಮಾಜದಿಂದ ಹೊರಗೆ ಬಂದರೆ, ನಾವು ಕುಟುಂಬದಿಂದ ಹೊರಗೆ ಬಂದರೆ ಸಮಾಜದಲ್ಲಿ ಇತರರು ನಮ್ಮ ಜೊತೆ ವ್ಯವಹರಿಸುವುದರ ಮೂಲಕ ರೂಢಿಗತವಾಗಿಲ್ಲವೇ? ಭಾಷೆಯನ್ನು ಕಲಿಯಲೇಬೇಕಾದ ಅಗತ್ಯವೇನಿದೆ ಎಂಬುವಂತೆ ಪ್ರಶ್ನೆಗಳು ಹುಟ್ಟಿ ಭಾಷಾ ಕಲಿಕೆಯು ಸ್ವಾಭಾವಿಕವಾದಂಥದ್ದು. ಅದು ಭಾಷಾ ಪರಿಸರದಲ್ಲಿ ವ್ಯವಹರಿಸುವುದರ ಮೂಲಕ ರೂಢಿಗತವಾಗಬಲ್ಲದು, ಅದನ್ನು ಕಲಿಯುವ ಅಗತ್ಯವೇನಿಲ್ಲ ಎಂದು ವಾದಿಸಲೂಬಹುದು. ಯಾಕಂದರೆ ಮಾತೃಭಾಷೆಯನ್ನು ತಾಯಿ ಕಲಿಸ್ತಾಳೆ ಅಥವಾ ಕುಟುಂಬದ ಸದಸ್ಯರು. ಕುಟುಂಬದಿಂದ ನಾವು ಹೊರಗೆ ಬಂದರೆ ಸಮಾಜದಲ್ಲಿ ಇತರರು ಅಥವಾ ಸ್ನೇಹಿತರು ಮೂಲಕ ಅಥವಾ ವ್ಯವಹರಿಸುವುದರ ಮೂಲಕ ಈ ರೀತಿಯಾಗಿರುವುದರಿಂದ ನಾವು ಮಾತು ಭಾಷೆಯನ್ನು ಕಲಿತೀವಿ ಅಲ್ವಾ? ಭಾಷೆಯನ್ನು ಕಲಿತು ಏನು ಮಾಡುವುದು? ಕೆಲವರು ಪ್ರಶ್ನೆ ಇರುತ್ತದೆ, ಭಾಷೆಯನ್ನು ಕಲಿತು ಏನು ಮಾಡುವುದು ಪ್ರಶ್ನೆ. ಭಾಷೆ ಕಲಿಕೆ ಯಾರಿಗೆ ಬೇಕು? ಕಲಿಕೆ ಯಾರಿಗೆ ಬೇಕು?
ಬೇರೆ ವಿಷಯ ಕಲಿತರೆ ಮಕ್ಕಳು ಜೀವನಕ್ಕೆ ದಾರಿಯಾಗುತ್ತದೆ. ತುಂಬಾರ ಪ್ರಶ್ನೆ, ಭಾಷೆನ ಯಾಕೆ ಕಲಿಬೇಕು, ಅದು ಸುಮ್ಮನೆ ಬರುತ್ತದೆಯಲ್ಲ? ಯಾಕಂದ್ರೆ ಬೇರೆ ಒಂದು ವಿಷಯ ಕಲಿತರೆ ಮಕ್ಕಳ ಜೀವನಕ್ಕೆ ಉಪಯೋಗ ಆಗುತ್ತದೆ, ಭಾಷೆ ಕಲಿತೆ ಏನು ಪ್ರಯೋಜನ ಅನ್ನೋದು ತುಂಬ ಅವರ ವಾದ ಇರುತ್ತದೆ ಎಂಬ ಆಶಾಭಾವನೆ ಹಲವರಲ್ಲಿದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಮಗು ಮುಂದೆ ಬೆಳೆದು ದೊಡ್ಡವನಾದ ಮೇಲೆ ಆಯಾ ಭಾಷೆಯ ಪರಿಸರದಲ್ಲಿ ವ್ಯವಹರಿಸುವುದರ ಮೂಲಕ ಭಾಷೆ ತಾನಾಗೇ ಬರುತ್ತದೆ ಅಲ್ವಾ? ಮಗು ದೊಡ್ಡವನಾಗಿ ಬೆಳೆದ ಮೇಲೆ ಅದು ವ್ಯವಹರಿಸ್ತಾ ಹೋದರೆ ಅದು ಯಾವುದೇ ಲ್ಯಾಂಗ್ವೇಜ್ ಇರ್ಬೋದು, ಅದು ತಾನಾಗೆ ಆಟೋಮೆಟಿಕ್ ಆಗಿ ಬರುತ್ತದೆ. ಅದನ್ನು ಕಲಿಯಬೇಕಾದ ಅಗತ್ಯವೇನಿಲ್ಲ ಎಂಬ ಅಪೇಕ್ಷೆಯೂ ಕೆಲವರಲ್ಲಿದೆ. ಈಗ ಉದಾಹರಣೆ, ಇಂಜಿನಿಯರ್ಸ್, ವೈದ್ಯರು, ಉದ್ಯೋಗಿಗಳು ಮಾಡುವವರೆಲ್ಲ ಅಥವಾ ಕಚೇರಿ ಗುಮಸ್ತರು, ಸೇಲ್ಸ್ಮ್ಯಾನ್ಗಳು, ಇವರೆಲ್ಲರಲ್ಲೂ ಸಂವಹನ ಭಾಷೆಯಾದರೆ ಸಾಕು, ಭಾಷೆಯನ್ನು ಕಲಿಯಲೇಬೇಕಾದ ಅಗತ್ಯವೇನಿಲ್ಲ ಎಂಬ ಅಪೇಕ್ಷೆಯೂ ಇರಬಹುದು. ಯಾವಾಗ ಮಾತಾಡ್ಲಿಕ್ಕೆ ಬಂದರೆ ಸಾಕು, ಅದನ್ನು ಕಲೀಲೇಬೇಕಂತ ಅಗತ್ಯವಿಲ್ಲಲ್ಲ, ಇದು ಕೂಡ ಇರಬಹುದಲ್ಲ. ಭಾಷಾ ವಿಜ್ಞಾನಿಗಳು ಹೇಳಿರುವಂತೆ ಭಾಷೆಯು ಒಂದು ಸಾಮಾಜಿಕ ಸಮೂಹದ ಪರಸ್ಪರ ವ್ಯವಹಾರಕ್ಕಾಗಿ ಬಳಸುವ ಒಂದು ಯದಚ್ಛಿಕ ಧ್ವನಿ ಸಂಕೇತಗಳ ವ್ಯವಸ್ಥೆಯಾಗಿದ್ದು ಅದು ಪರಸ್ಪರ ವ್ಯವಹಾರದ ಮೂಲಕವೇ ರೂಢಿಗತವಾಗುತ್ತದೆ ಎಂಬ ತೀರ್ಮಾನಕ್ಕೂ ಬರಬಹುದು ಅಲ್ವಾ? ಅದೊಂದು ಧ್ವನಿ ಸಂಕೇತ ವ್ಯವಸ್ಥೆಯಾಗಿರುವುದರಿಂದ ಪರಸ್ಪರ ಒಬ್ಬರಿಂದ ಒಬ್ಬರಿಗೆ ಅದು ಹರಿದು ಬರುವಂಥದ್ದು, ಆ ರೀತಿಯೂ ಕೂಡ ತೀರ್ಮಾನಕ್ಕೆ ಬರಬಹುದಲ್ಲ. ಈ ನಾವು ಮೇಲೆ ನೋಡಿದ್ವಲ್ಲ ಈ ಕೆಲವೊಂದು ಅಂಶಗಳನ್ನು, ಎಲ್ಲವನ್ನು ಸಮರ್ಥನೆಗಳು ಭಾಷಾ ಕಲಿಕೆಯು ಸ್ವಾಭಾವಿಕವಾಗಿದ್ದು ಅದು ವ್ಯವಹರಿಸುವ ಮೂಲಕ ರೂಢಿಗತವಾಗುತ್ತದೆ ಎಂದು ಕೆಲವರು ವ್ಯಕ್ತಪಡಿಸುತ್ತಾರೆ. ಇದನ್ನು ನಾವೇನು ಕಲೀಲೇಬೇಕನ್ನೋ ಅವಶ್ಯಕತೆ ಇಲ್ಲ, ಇದು ಮಕ್ಕಳ ಜೀವನಕ್ಕೆ ತುಂಬ ಏನು ಇಂಪಾರ್ಟೆಂಟ್ ಇಲ್ಲ, ಅವರು ದೊಡ್ಡವರಾದ್ಮೇಲೆ ಕಲಿತಾರೆ ಅಥವಾ ವ್ಯವಹಾರ ಮಾಡ್ತಾ ಮಾಡ್ತಾ ಅದನ್ನು ಕಲಿಬಹುದು, ಇದನ್ನು ಕಲೀಲೇಬೇಕು ಅಥವಾ ಕಲಿಸಲೇಬೇಕು ಅನ್ನೋದು ಅಗತ್ಯ ಇಲ್ಲ ಅನ್ನೋದು ಕೆಲವರ ವಾದವಾಗಿರುತ್ತದೆ. ಆದರೆ ಇನ್ನೂ ಕೆಲವರು ಇರ್ತಾರಲ್ಲ ಕಲೀಲೇಬೇಕನ್ನೋದು. ಭಾಷಾ ಕಲಿಕೆ ಕಲಿಸುವಂಥದ್ದು ಅಂದರೆ ಕೆಲವರು ಹೇಳ್ತಾರೆ. ಯಾಕಂದರೆ ಈಗ ಅಭಿಪ್ರಾಯಗಳು ಒಬ್ಬೊಬ್ಬರದ್ದು ಒಂದೊಂದು ರೀತಿ ಇರುತ್ತದೆ. ಒಬ್ಬರು ಈ ಈ ಅಭಿಪ್ರಾಯವನ್ನು ಹೆಚ್ಚು ಮೆಚ್ಕೊಂಡ್ರೆ ಇನ್ನೊಬ್ರು ಈ ಅಭಿಪ್ರಾಯವನ್ನು ಮೆಚ್ಕೊಳ್ತಾರೆ, ಒಬ್ಬರು ಇದನ್ನು ಒಪ್ಕೊಂಡ್ರೆ ಇನ್ನೊಬ್ರು ಅದನ್ನು ಒಪ್ಪಿಕೊಳ್ಳದೆ ಒಪ್ಪಿಕೊಳ್ಳದೇ ಇರ್ಬೋದು. ವಾದ ವಿವಾದಗಳು ಇದ್ದೇ ಇರುತ್ತದೆ ಅಲ್ವಾ? ಭಾಷೆ ಎಂದರೆ ಕೇವಲ ವ್ಯವಹರಿಸುವುದಷ್ಟೇ ಅಲ್ಲ, ಕೇವಲ ವ್ಯವಹಾರಕ್ಕೆ ಮಾತ್ರ ಅಲ್ಲ ಭಾಷೆ, ಅದು ಕ್ಲಿಯರ್ ಆಗಿರಬೇಕಾಗುತ್ತದೆ. ಅದು ಮನಸ್ಸಿನ ಭಾವನೆಗಳಿಗೆ ರೂಪ ಕೊಡಬಲ್ಲ ಒಂದು ದಿವ್ಯ ಶಕ್ತಿ, ಖಂಡಿತವಾಗಿ ಹೌದು. ಮಾತನಾಡಬೇಕೆಂದರೆ ಅದು ಮನದಲ್ಲಿ ಮೂಡಬೇಕು. ಮನದಲ್ಲಿ ಮೂಡಲೇಬೇಕೆಂದರೆ ಯೋಚನೆ, ಆಲೋಚನೆಗಳನ್ನು ಮಾಡಬೇಕು. ಮಕ್ಕಳು ತಂದೆ ತಾಯಿಯರ, ಹಿರಿಯರ, ನೆರೆಹೊರೆಯವರ ಒಡನಾಟದಿಂದ ತಮ್ಮ ಮಾತೃಭಾಷೆ ಭಾಷೆ ಮತ್ತು ಸ್ವಾಭಾವಿಕವಾಗಿ ಕಲಿಯುತ್ತಾರೆ.
ಖಂಡಿತ ಹೌದು, ಸ್ವಾಭಾವಿಕವಾಗಿ ಕಲಿತಾರೆ. ನಾವು ಮೇಲಿನ ಪಾಯಿಂಟಲ್ಲೇ ನಾವು ಗಮನಿಸಿದ್ದೀವಿ. ಶಾಲೆಗೆ ಬರುವ ಹೊತ್ತಿಗೆ ಒಂದು ಹಂತದ ವ್ಯಾವಹಾರಿಕ ಮಾತೃಭಾಷೆಯನ್ನೇ ಕಲಿಯು ಕಲಿಯುತ್ತಾರೆ. ಅಷ್ಟೊತ್ತಿಗೆ ಸುಮಾರು ಕಲ್ತಿರ್ತಾರೆ ಅವರು. ಈ ಕಾರಣದಿಂದಲೇ ಮಕ್ಕಳಿಗೆ ಮಾತೃಭಾಷೆಯನ್ನು ಶಾಲೆಯಲ್ಲಿ ಕಲಿಸಬೇಕೇ ಅಥವಾ ಬೇಡವೇ ಅನ್ನೋದು ಕೆಲವರ ವಾದ. ಯಾಕಂದ್ರೆ ಅವರು ಸಾ ಶಾಲೆಗೆ ಬರೋ ಹೊತ್ತಿಗೆ ಸಾಕಷ್ಟು ಪದಗಳನ್ನು ಕಲ್ತಿರ್ತಾರೆ ಅವರು. ಎಲ್ಲವನ್ನು ನೂರಲ್ಲಿ ಎಪ್ಪತ್ತೈದು ಭಾಗ ಚೆನ್ನಾಗಿ ಕಲ್ತಿರ್ತಾರೆ ಅವರು. ಹಾಗಾಗಿ ಅದನ್ನು ಕಲಿಸಲೇಬೇಕೇ ಅಥವಾ ಬೇಡವೇ? ಇದಕ್ಕಾಗಿ ನಮಗೆ ಭಾಷೆಯಲ್ಲಿ ಕೆಲವೊಂದು ಸಲ ನಮಗೆ ಹೇಟ್ ಆಗ್ತಾ ಇರ್ತೈತಲ್ಲ, ಲ್ಯಾಂಗ್ವೇಜ್ ಅಂದರೆ ಯಾರೂ ಅಷ್ಟು ಕೇರ್ ಮಾಡಲ್ಲ, ಈ ಎಲ್ಲ ಕಾರಣಕ್ಕೋಸ್ಕರ ಇರಬಹುದು. ಬೇಡವೇ ಎಂಬುದನ್ನು ಪ್ರಶ್ನೆ. ಇದು ಮಕ್ಕಳು ಶಾಸ್ತ್ರೀಯವಾಗಿ ಶಿಕ್ಷಣದ ಭಾಷೆಯನ್ನು ಕಲಿಯದಿದ್ದರೂ ಮಾತನಾಡಬಲ್ಲರು, ಆದರೆ ಅವರು ತಮ್ಮ ವ್ಯವಹಾರದಲ್ಲಿ ಶಿಷ್ಟ ಭಾಷೆಯನ್ನು ಬಳಸಲಾರರು. ಶಿಷ್ಟ ಭಾಷೆಯನ್ನು ಮಕ್ಕಳು ಶಾಲೆಯಲ್ಲಿ ಕಲಿಯಲಿದೆ ಶೈಕ್ಷಣಿಕವಾಗಿ ಕಲಿಯದೆ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಪರಿಪೂರ್ಣವಾದ ಭಾಷೆಯನ್ನು ಬಳಸಲಾರರು. ಮಕ್ಕಳು ಮಾತನಾಡಿದರೆ ಸಾಲದು, ಅವರು ಭಾವಪೂರ್ಣವಾಗಿ ಮತ್ತು ಅರ್ಥಪೂರ್ಣವಾಗಿ ಮಾತನಾಡಬೇಕು. ಇದು ಕೆಲವರ ವಾದ. ನಾವು ಕೆಲವರು ಏನು ಹೇಳ್ತೀವಿ, ಮಾತಾಡ್ಲಿಕ್ಕೆ ಬಂದರೆ ಸಾಕು ಅಂತ ನಾವು ಹೇಳ್ತೀವಿ. ಆದರೆ ಕೆಲವರು ಏನು ಹೇಳ್ತಾರೆ, ಭಾವಪೂರ್ಣವಾಗಿ ಮತ್ತು ಅರ್ಥಪೂರ್ಣವಾಗಿ ಮಾತನಾಡ್ಲಿಕ್ಕೆ ಬರಬೇಕು. ಇನ್ನು ಕೆಲವರು ಹೇಳ್ತಾರೆ ಸ್ಪಷ್ಟವಾಗಿ ಮತ್ತು ಶುದ್ಧವಾಗಿ ಓದುವಂತವಾಗ ಆಗಬೇಕು. ಅಂದರೆ ಸ್ಪಷ್ಟವಾಗಿ ಮತ್ತು ಶುದ್ಧವಾಗಿ ಓದಬೇಕಂದ್ರೆ ಭಾಷೆಯನ್ನು ಕಲಿಬೇಕು ಅಥವಾ ಕಲಿಸ್ಲೇಬೇಕು, ಕಲಿಸ್ಬೇಕು. ಈ ಎಲ್ಲ ವಿಚಾರಗಳಿಗೆ ಮಾತ್ರ ಭಾಷೆ ಕಲಿಕೆ ಅತ್ಯವಶ್ಯಕ ಅಂತ ಕೆಲವರು ವಾದ ಮಾಡ್ತಾರೆ, ಹೌದಲ್ವಾ? ಮಕ್ಕಳ ಅಪೇಕ್ಷತೆ ಮಟ್ಟದಲ್ಲಿ ಶೈಕ್ಷಣಿಕ ಚಟುವಟಿಕೆಯನ್ನು ನಿರ್ವಹಿಸಬೇಕಾದರೆ ಅವರಿಗೆ ಸಾಮಾನ್ಯ ಮಟ್ಟದ ಭಾಷೆಗಿಂತ ಉತ್ತಮ ಮಟ್ಟದ ಭಾಷೆಯ ಜ್ಞಾನ ಅತ್ಯಗತ್ಯ ಅಲ್ವಾ? ಅಂದರೆ ಶೈಕ್ಷಣಿಕ ಚಟುವಟಿಕೆಯಲ್ಲಿ ಅವರು ಇನ್ನು ಮುಂದೆ ಶಿಕ್ಷಣದಲ್ಲಿ ಮುಂದೆ ಇನ್ನೂ ಹೆಚ್ಚಿನ ಒಂದು ಈಗ ಎಕ್ಸಾಂಪಲ್ ಒಂದು I A S, I P S ಈ ಥರ ಎಲ್ಲ ಅಧಿಕಾರಿಗಳಾಗಬೇಕೆಂದರೆ ಅವರು ಆ ಆ ಭಾಷೆಯ ಒಂದು ಜ್ಞಾನ ಅತ್ಯಗತ್ಯ, ಅವರಿಗೆ ತುಂಬ ಅವಶ್ಯಕತೆ ಇರುತ್ತದೆ. ಅದನ್ನು ಅವರು ಶಾಲೆಯಲ್ಲಿ ಕಲಿಯಲೇಬೇಕು. ಆ ಸ್ಪಷ್ಟವಾಗಿ ಮಾತನಾಡುವುದು, ಬರೆಯುವುದು ಇದೆಲ್ಲ ಶಾಲೆಯಲ್ಲಿ ಕಲೀಲೇಬೇಕಾಗುತ್ತದೆ. ಬಳಸುವ ಭಾಷೆ ಉತ್ತಮವಾಗಿದ್ದರೆ ಜ್ಞಾನಾರ್ಜನೆ ಮತ್ತು ವೈಜ್ಞಾನಿಕ ವಿಚಾರಗಳ ಅಧ್ಯಯನ ಸುಲಭವಾಗುತ್ತದೆ ಅಲ್ವಾ? ಉತ್ತಮವಾಗಿದ್ದರೆ ಜ್ಞಾನಾರ್ಜನೆ ಕೂಡ ಹೆಚ್ಚಾಗುತ್ತದೆ ಮತ್ತು ವೈಜ್ಞಾನಿಕವಾಗಿ ವಿಜ್ಞಾನವಾಗಿ ನಾವು ಸೈನ್ಸ್ ಮುಂದುವರಿಲಿಕ್ಕೂ ಕೂಡ ಸುಲಭ, ಬೇರೆ ಬೇರೆ ಅದನ್ನು ಅಧ್ಯಯನ ಮಾಡಲಿಕ್ಕೆ ಅದು ನಮಗೆ ಸುಲಭವಾಗುತ್ತದೆ. ಶಿಕ್ಷಣದ ಎಲ್ಲ ಚಟುವಟಿಕೆಗಳು ಶಾಲೆಯಲ್ಲಿ ಕೆಲವೊಂದು ಚಟುವಟಿಕೆಗಳಿರುತ್ತದೆ. ಆ ಶಾಲೆಯಲ್ಲಿ ಕಲಿಸುವ ಶಿಷ್ಟ ಭಾಷೆಯಿಂದಲೇ ನಡೆಯಲೇಬೇಕಾಗಿರುವುದರಿಂದ ಇದನ್ನು ಶಾಲೆಯಲ್ಲಿ ಹೆಚ್ಚು ಸಮರ್ಥವಾಗಿ ಕಲಿಸಲೇಬೇಕಾಗುತ್ತದೆ. ಹಾಗಿದ್ರೆ ಭಾಷೆಯನ್ನು ನಾವು ಕಲಿಸಲೇಬೇಕಲ್ಲವೇ?
ಯಾಕೆಂದರೆ ಅವರು ಸ್ಪಷ್ಟವಾಗಿ, ಶುದ್ಧವಾಗಿ ಅಥವಾ ಇನ್ನೂ ಜ್ಞಾನಾರ್ಜನೆಗಾಗಿ, ವೈಜ್ಞಾನಿಕ ವಿಚಾರಗಳನ್ನು ತಿಳಿದುಕೊಳ್ಳುವುದಕ್ಕೋಸ್ಕರ, ಇವೆಲ್ಲ ಕಾರಣಗಳಿಂದಾಗಿ ಎಲ್ಲ ಚಟುವಟಿಕೆಗಳು ಶಾಲೆಯಲ್ಲಿ ಅದು ಕಲಿಸುವ ಶಿಷ್ಟ ಭಾಷೆಯಿಂದಲೇ ನಡೆದುಕೊಳ್ಳುತ್ತದೆ, ಬರಬೇಕಾಗುತ್ತದೆ. ಅದರಿಂದ ಆ ಕಾರಣಕ್ಕಾಗಿ ಶಾಲೆಯಲ್ಲಿ ಹೆಚ್ಚು ಸಮರ್ಥವಾಗಿ ಈ ಭಾಷೆಯನ್ನು ಕಲಿಸಬೇಕಾಗುತ್ತದೆ. ಹಾಗಿದ್ರೆ ಭಾಷೆಯನ್ನು ಕಲಿಯುವ ಅವಶ್ಯಕತೆ ಇದೆ ಅನ್ನೋದು ಕೆಲವರ ವಾದವಾಗಿರುತ್ತದೆ. ಕೆಲವರು ಯಾಕೆ ಅನ್ನೋದು ವಾದವಿರುತ್ತದೆ. ಕೆಲವರು ಬೇಡ ಅನ್ನೋರು ಇರ್ತಾರೆ, ಬೇಕು ಅನ್ನೋರು ಇರ್ತಾರೆ. ಈ ಕಾರಣಕ್ಕಾಗಿ ನಾವು ಬೇಕು ಅಂತೀವಿ. ಅಥವಾ ಈಗ ನಾವು ಹೇಳಿದ್ವಲ್ಲ, ಗುಮಸ್ತರು ಅಥವಾ ವೈದ್ಯರು, ಇಂಜಿನಿಯರ್ಸ್ಗಳು ಅಥವಾ ಸೇಲ್ಸ್ ಮ್ಯಾನ್ಗಳು, ಹೀಗೆ ವ್ಯವಹಾರಕ್ಕಾಗಿ ಅದನ್ನು ಅಷ್ಟು ಬೇಡ. ಇನ್ನು ಜ್ಞಾನಾರ್ಜನೆಗಾಗಿ ಅಥವಾ ತಿಳ್ಕೊಳ್ಬೇಕು ಅನ್ನೋದಿದ್ರೆ ಕಲಿಬೇಕು. ಈ ರೀತಿ ಎಲ್ಲ ಭಾವನೆಗಳು ಈ ರೀತಿಯಾಗಿರುತ್ತದೆ ಅನ್ನೋದನ್ನು ಈ ಭಾಷೆಯ ಬಗ್ಗೆ ನಾವು ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ತಿಳಿದುಕೊಂಡಿದ್ದೀವಿ ಅಂತ ನಾನು ಹೇಳ್ತೀನಿ. ಅಷ್ಟಲ್ಲದೆ ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ ಇದು ನೂರಕ್ಕೆ ನೂರು ಅಂಕ ಗಳಿಸಿಕೊಟ್ಟಿದೆ ಮಕ್ಕಳಿಗೆ. ಈ ವರ್ಷದಲ್ಲಿ ಗೊಂಚು ಗೊಂಚು ಮಕ್ಕಳುಗಳು ನೂರಕ್ಕೆ ನೂರು ತೆಗೆದುಕೊಂಡಿರ್ತಾರೆ. ಒಂದೊಂದು ಶಾಲೆಯಲ್ಲಿ ಮಕ್ಕಳುಗಳು ಗೊಂಚು ಗೊಂಚು ಗಟ್ಟಲೆ ನೂರಕ್ಕೆ ನೂರು ಪಡೆದಿರ್ತಾರೆ. ಇಷ್ಟು ವರ್ಷದಲ್ಲಿ ಪ ಪಡೆಯದೇ ಇರುವಂಥ ಫಲಿತಾಂಶವನ್ನು ಈ ವರ್ಷ ಕೊಡ್ತೈತಿ. ಯಾಕಂದರೆ ನಮ್ಮ ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ ಮತ್ತು ಪ್ರಶ್ನೆ ಪತ್ರಿಕೆ, ಯಾವುದೇ ರೀತಿಯ ಇದಕ್ಕೆ ನಾವು ದುಡ್ಡು ತಗೊಂಡಿಲ್ಲ ಪ್ರಶ್ನೆ ಪತ್ರಿಕೆಗಳಿಗೆಲ್ಲ, ಹಾಗೆಯೇ ಫ್ರೀಯಾಗಿ ಕೊಟ್ಟಿರುವಂಥದ್ದು ಇದು. ಎಷ್ಟೋ ಜನ ಇದಕ್ಕೆ ನೂರ ಐವತ್ತು ಇನ್ನೂರು ರೂಪಾಯಿಗೆಲ್ಲ ಮಾರ್ಕೊಂಡಿದ್ದಾರೆ. ನಮ್ಮ ಪ್ರಶ್ನೆ ಪತ್ರಿಕೆ ಪುಕ್ಕಟೆಯಾಗಿ ಕೊಟ್ಟಿದ್ದೀನಿ, ಉಚಿತವಾಗಿ ಕೊಟ್ಟಿದ್ದೀನಿ. ಹಾಗಿದ್ರೆ ಅದು ನೂರಕ್ಕೆ ನೂರು ಗಳಿಸಿ ವಿದ್ಯಾರ್ಥಿಗಳಿಗೆ ಸಂತಸವನ್ನು ತರ್ತಾ ಇದೆ. ಅದಕ್ಕೋಸ್ಕರ ನೀವು ಈ ನಮ್ಮ ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ ಮತ್ತು ಸುಗಮ ಪರೀಕ್ಷಾ ಸುಗಮ ಅಂತ ಕೈಪಿಡಿ ಸದ್ಯದಲ್ಲಿಯೇ ಅದು ನಿಮ್ಮ ಕೈ ಸೇರಲಿದೆ. ಅದಕ್ಕೋಸ್ಕರ ಬುಕ್ಕಿಂಗ್ ಮಾಡಿ, ಬೇಗನೆ ಬುಕ್ಕಿಂಗ್ ಮಾಡಿ, ಮೊದಲು ಬಂದವರಿಗೆ ಮೊದಲು ಆದ್ಯತೆ ಇರುತ್ತದೆ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆ ನಾನು ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.